ಐತಿ. ಹಬ್ಬ ಹರಿದಿನ ಬಂದರೆ ಈ ರೋಡಲ್ಲಿ ಬರೀ ಕಸನೇ ಇರುತ್ತೆ, ಹೇಳೋರು ಕೇಳೋರು ಯಾರೂ ಇಲ್ಲ. ಇದು ವಿನಾಯಕ ನಗರದಲ್ಲಿ ಒಂದು ತಿಂಗಳಾದ ಕಸ ಗುಡಿಸಲ್ಲ ಯಾರು.
ಕಸ ವಿಲೇವಾರಿ ಮಾಡೋದಿಲ್ಲ, ತುಂಬ ಕಸ ಇರ್ತದೆ. ಪ್ರತಿ
ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ನಗರದ ಆದಿ ಬೀದಿಗಳಲ್ಲಿ ಕಸ, ನಗರ ಪಾಲಿಕೆ ನಿರ್ಲಕ್ಷ್ಯಕ್ಕೆ ಜನಾಕ್ರೋಶ. ತುಮಕೂರು ಪಾಲಿಕೆ ವ್ಯಾಪ್ತಿಯ ಹದಿನಾಲ್ಕನೇ ವಾರ್ಡ್ನ ವಿನಾಯಕ ನಗರದಲ್ಲಿ ತಿಂಗಳು ಕಳೆದರೂ ಸಹ ಕಸ ವಿಲೇವಾರಿ ಮಾಡಲು ಬಾರದ ಅಧಿಕಾರಿಗಳ ವಿರುದ್ಧ ಈಗ ಜನಾಕ್ರೋಶ ಹೊರಬಿದ್ದಿದೆ. ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮೂವತ್ತೈದು ವಾರ್ಡ್ಗಳಲ್ಲಿ ದಿನನಿತ್ಯ ಕಸ ವಿಲೇವಾರಿ ಮಾಡುವಲ್ಲಿ ನಗರ ಪಾಲಿಕೆ ವಿಫಲವಾಗಿದ್ದು, ಇದರಿಂದ ಸಾಂಕ್ರಾಮಿಕ ರೋಗಕ್ಕೆ ಜನಗಳು ತುತ್ತಾಗುತ್ತಾ ಇದ್ದಾರೆ. ಈ ದಿನಗಳಲ್ಲಿ ಬಹುತೇಕವಾಗಿ ಮಕ್ಕಳು ಅನಾರೋಗ್ಯದಿಂದ ಬಳಲುತ್ತಿದ್ದು, ನಗರ ಪಾಲಿಕೆ ಬೇಜವಾಬ್ದಾರಿತನ ಎನ್ನಬಹುದಾಗಿದೆ. ಆದಿ ಬೀದಿಗಳಲ್ಲಿ ಕಸ ರಾರಾಜಿಸುತ್ತಿದೆ. ಕಾಲಕಾಲಕ್ಕೆ ವಿಲೇವಾರಿ ಮಾಡುವಲ್ಲಿ ನಗರ ಪಾಲಿಕೆ ನಿರ್ಲಕ್ಷ್ಯ ಯಾಕೆ ಎಂಬುದು ತಿಳಿಯುತ್ತಿಲ್ಲ. ನಗರದ ಹದಿನಾಲ್ಕನೇ ವಾರ್ಡ್ನ ವಿನಾಯಕ ನಗರದಲ್ಲಿ ತಿಂಗಳು ಕಳೆದರೂ ಕಸ ವಿಲೇವಾರಿ ಮಾಡಲು ಬರದ ನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಇವತ್ತು ಜನಾಕ್ರೋಶ ವ್ಯಕ್ತವಾಗಿದೆ. ಈಗಲಾದರೂ ನಗರ ಪಾಲಿಕೆ ಎಚ್ಚೆತ್ತು ಈ ಕಸ ವಿಲೇವಾರಿ ಮಾಡಬೇಕೆಂದು ಜನಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವರದಿ ಆನ್ಲೈನ್ ಟಿವಿ.
ಫಸ್ಟ್ ವಿನಾಯಕ ನಗರ ರೋಡ್ನಲ್ಲಿ ಕಸ ವಿಲೇವಾರಿ ಮಾಡೋದಿಲ್ಲ, ತುಂಬ ಕಸ ಇರ್ತದೆ. ಪ್ರತಿ ಸಾರಿ ಹೇಳ್ತಾ ಇರಬೇಕು. ಕಸ ತುಂಬಿಟ್ಟಿದ್ರು ಬಿಟ್ಬಿಟ್ಟು ಹಂಗೆ ಹೋಗ್ತಾರೆ. ಮುಂದೆ ಲಾಟ್ ಲಾಟ್ ನಿಲ್ಲುತ್ತೆ. ಚೀಲಕ್ಕೆ ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಟಿದ್ರು ಎರಡೆರಡು ದಿನ ಮೂರು ಮೂರು ಆಗುತ್ತೆ, ತಗೊಂಡೋಗಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಬೇರೆ ರೋಡ್ ಹಾಕರ್ಸು ಅದು ಕಸ ಎಲ್ಲ ಸುರಿದ್ಬಿಟ್ಟು ಖಾಲಿ ಚೀಲ ಹೊತ್ಕೊಂಡು ಹೋಗ್ಬಿಡ್ತಾರೆ. ಅದು ಅದು ಗಲೀಜಾಗುತ್ತೆ. ಸ್ವಲ್ಪ ಅದ್ರ ಬಗ್ಗೆ.
ನನ್ನ ಹೆಸರು ಚಂದ್ರಪ್ರಸಾದ್ ಅಂತ, ನಾವು ವಿನಾಯಕ ನಗರದ ನಿವಾಸಿಗಳು. ವಿನಾಯಕ ನಗರದಲ್ಲಿ ಒಂದು ತಿಂಗಳಾದ ಕಸ ಗುಡಿಸಲ್ಲ, ಯಾರು ಹೇಳಿದ್ರು ಕೇಳಲ್ಲ. ಇದು ಸ್ಮಾರ್ಟ್ ಸಿಟಿ ಸೇರೈತೆ, ಮುನ್ಸಿಪಾಲಿಟಿ ಸೇರೈತೆ, ನಮಗೆ ಗೊತ್ತಿಲ್ಲ. ಇದು ಸಂಬಂಧಪಟ್ಟವರು ಬಂದು ಕ್ಲೀನ್ ಮಾಡಿ ಕಸ ಗುಡ್ಸೋಕೆ ಏರ್ಪಾಡು ಮಾಡಬೇಕು. ನಮಗೆ ದಿನ ಹೇಳಿ ಹೇಳಿ ಸಾಕಾಯ್ತು. ಹಬ್ಬ ಹರಿದಿನ ಬಂದರೆ ಈ ರೋಡಲ್ಲಿ ಬರೀ ಕಸನೇ ಇರುತ್ತೆ, ಹೇಳೋರು ಕೇಳೋರು ಯಾರೂ ಇಲ್ಲ. ಇದು ಮುನ್ಸಿಪಾಲಿಟಿ ಸೇರೈತೋ ಸ್ಮಾರ್ಟ್ ಸಿಟಿ ಸೇರೈತೋ ನಮಗೆ ಗೊತ್ತಿಲ್ಲ. ಇದು ಸಂಬಂಧಪಟ್ಟವ್ರು ಯಾರೇ ಇರಲಿ ಬಂದು ಇದನ್ನ ವಿಲೇವಾರಿ ಮಾಡಿ ನಮಗೆ ಕ್ಲೀನ್ ಮಾಡಿ. ಹಬ್ಬಗಳು ಇವಾಗ ಚಾಮುಂಡಿ ಹಬ್ಬ ವಿಲೇವಾರಿ ಮಾಡಿ ನಮಗೆ ಕ್ಲೀನ್ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ನಿವಾಸಿ ವಿನಾಯಕ ನಿವಾಸಿಯಾಗಿ ನಾನು ಚಂದ್ರಪ್ರಸಾದ್ ಬೇಡ್ಕೊಂತ ಇದ್ದೀನಿ ನಿಮ್ಮ ಹತ್ರ.